ದುಷ್ಕರ್ಮಿಗಳು ಮಾಡಿರುವಂಥದ್ದು ಕೃತ್ಯ. ಇದನ್ನೆಲ್ಲ ನೋಡಿದಾಗ ಗೋ ಸಂರಕ್ಷಣೆ ಕಾಯ್ದೆ ಕಾಂಗ್ರೆಸ್ಸಿನ ನೇತೃತ್ವ ಸರ್ಕಾರ ಸಂಪೂರ್ಣವಾಗಿ ಆಪೋಷಣ ತಗೊಂಡಿದೆ ಅಂತ ಹೇಳಿ ನನಗನ್ನಿಸ್ತಾ ಇರುವಂಥದ್ದು. ಸಾಮಾನ್ಯವಾಗಿ ಗೋಹತ್ಯೆ ನಿಷೇಧದ ಕಾನೂನು ಜಾರಿಗೆ ಬರಬೇಕು ಅಂತೇಳಿ ಹೋರಾಟ ಮಾಡಿದಂಥ ದಿನಗಳು ನಮಗೆ ಇವತ್ತು ನೆನಪಾಗ್ತಾ ಇದೆ. ಗೋಹತ್ಯೆ ನಿಷೇಧ ಮಾಡಿ ಇದೇನು ಹೊಸದಾಗಿ ಆಗಬೇಕಾದಂಥ ಕೆಲಸ ಅಲ್ಲ. ಆರಂಭದ ದಿನದಿಂದನೇ ನಮ್ಮ ಕಾನೂನನ್ನು ಬರೆದಂಥ ಸಂದರ್ಭದಲ್ಲಿ ಗೋವಿನ ಸಂರಕ್ಷಣೆ ಆಗಬೇಕು ಅಂತೇಳಿ ಆ್ಯಕ್ಟ್ಗಳಲ್ಲಿ ಅದರ ಕಾನೂನುಗಳನ್ನು ಕೂಡ ಮಾಡಿರುವಂಥದ್ದು ನಾವು ನೋಡಿದ್ದೇವೆ. ಅದಕ್ಕೆ ಪೂರಕವಾಗಿ ಅದು ಬಿಗಿಯಾಗೋ ದೃಷ್ಟಿಯಿಂದ ಕಾನೂನುಗಳನ್ನು ಮತ್ತೊಂದಷ್ಟು ಮಾರ್ಪಾಡು ಮಾಡಿರುವಂಥದ್ದು ನಾವು ನೋಡಿದ್ದೇವೆ. ಇದೆಲ್ಲದರ ಮಧ್ಯ ಚಾಮರಾಜಪೇಟೆಯ ಒಂದು ಜಾಗದಲ್ಲಿ, ಅದು ವಿನಾಯಕ ನಗರ, ಆ ವಿನಾಯಕ ನಗರದಲ್ಲಿ ನಡೆದಂಥ ಈ ಒಂದು ದುಷ್ಕೃತ್ಯ ಏನಿದೆ, ಹಿಂದೂಗಳ ಮೇಲೆ ಆಕ್ರಮಣ ಮಾಡ್ತಾ ಇದ್ದಂಥದ್ದು ನೋಡಿದ್ದೇವೆ. ಈಗ ಹಸುಗಳ ಕೆಚ್ಚಲಿಗೆ ಕೈ ಹಾಕಿ ಅದರ ಮಾರಣಹೋಮ ನಡೆಸುವಂಥ ಒಂದು ಪ್ರಯತ್ನ ಮುಸಲ್ಮಾನ್ ಕಿಡಿಗೇಡಿಗಳು ಈ ಕೆಲಸವನ್ನು ಮಾಡಿರುವಂಥದ್ದು ಇದೊಂದು ಅಕ್ಷಮ್ಯ ಅಪರಾಧ, ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ರೀತಿಯಲ್ಲಿ ನಡೆದಂಥ ಘಟನೆ ಅನ್ನೋಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಏರಿಯಾದ ಬಗ್ಗೆ ಸ್ವಲ್ಪ ಗಂಭೀರ ಯೋಚನೆ ಮಾಡುವಂಥದ್ದು ಅಗತ್ಯತೆ ಇದೆ. ಆ ಒಂದು ವಿನಾಯಕ ನಗರ ಇವತ್ತು ಬೇರೆ ನಗರವಾಗಿ ಮಾರ್ಪಟ್ಟಿದೆ. 80% ಮುಸಲ್ಮಾನರು ಸಂಖ್ಯೆ ಜಾಸ್ತಿ ಇರುವಂಥ ಜಾಗ ಅದು. ಯಾರು ಎಲ್ಲಿ ಬೇಕಾದ್ರೂ ಎಷ್ಟು ವರ್ಷಗಳ ಕಾಲನೂ ಕೂಡ ಅವ್ರವ್ರ ಜೀವನವನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇರುವಂಥ ಈ ದೇಶ. ಮುಸಲ್ಮಾನರಿಗೆ ಬೇರೆ ದೇಶ ಕೊಟ್ಟಿದ್ರೂ ಕೂಡ ಈ ದೇಶದಲ್ಲೇ ವಾಸ ಮಾಡಲಿಕ್ಕೆ ಹಕ್ಕನ್ನು ಕೊಟ್ಟಿರುವಂಥದ್ದು ಭಾರತ. ಇದನ್ನು ಅರ್ಥ ಮಾಡ್ಕೋಬೇಕು ಮುಸಲ್ಮಾನ್ ಸಮಾಜ. 80% ಭಾಗ ಮುಸಲ್ಮಾನ್ ಇರುವಂಥ ಜಾಗದಲ್ಲಿ, 20% ಹಿಂದೂಗಳಿರುವಂಥ ಜಾಗದಲ್ಲಿ ಈ ಘಟನೆ ನಡೆದಿರುವಂಥದ್ದು.
ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಆ ಏರಿಯಾ, ಆ ವಿಧಾನಸಭಾ ಕ್ಷೇತ್ರ ಅಷ್ಟೇ ಅಲ್ಲ, ವಿನಾಯಕ ನಗರ ಏರಿಯಾದಲ್ಲಿ ಡ್ರಗ್ ಮಾಫಿಯಾ ದಂಧೆ ನಿರಂತರವಾಗಿ ನಡೀತಾ ಇರುವಂಥ ಜಾಗ ಅದು. ಇಡೀ ಕ್ಷೇತ್ರದಲ್ಲಿದೆ, ಅದರೊಳಗೆ ಆ ವಿಶೇಷವಾಗಿ ಆ ಜಾಗದಲ್ಲಿದೆ. ಈ ಕೃತ್ಯವನ್ನು ಮಾಡಲಿಕ್ಕೆ ಆ ರೀತಿಯ ಮಾನಸಿಕತೆ ಇರುವಂಥ ವ್ಯಕ್ತಿಗಳಿಂದ ಮಾತ್ರ ಸಾಧ್ಯ ಇರುವಂಥದ್ದು. ಅಲ್ಲಿರುವಂಥ ಹಿಂದೂಗಳ ಸಂಖ್ಯೆ ಕಡಿಮೆ ಆಗಲಿಕ್ಕೆ ಈ ರೀತಿಯ ಕೃತ್ಯಗಳ ಮೂಲಕ ಅನೇಕ ವ್ಯಕ್ತಿಗಳಿಗೆ ಧಮಕಿ ಹಾಕೋದ್ರ ಮೂಲಕ ಅಲ್ಲಿ ಮುಸಲ್ಮಾನರು ತಮ್ಮ ಅಟ್ಟಹಾಸವನ್ನು ಮೆರಿತಾ ಇರುವಂಥದ್ದು. ಈ ಹಿಂದೆ ಅಲ್ಲೊಂದು ಆಸ್ಪತ್ರೆ ಇತ್ತು, ಪಶುಸಂಗೋಪನೆ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗ ಆಸ್ತಿ. ಆ ಆಸ್ಪತ್ರೆನ ಖಾಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ ಅದನ್ನ ಅಲ್ಪಸಂಖ್ಯಾತ ಇಲಾಖೆಗೆ ಕೊಡಬೇಕು ಅಂತೇಳಿ ವಕ್ಫಿನ ಕಾರಣಕ್ಕೋಸ್ಕರ, ಏನೋ ಕಾರಣಕ್ಕೋಸ್ಕರ. ಇದು ಬಹಳ ದಿವಸ ಆಗಿರೋದಲ್ಲ, 8-9 ತಿಂಗಳ ಹಿಂದೆ ನಡೆದಂಥ ಘಟನೆ. ಖಾಲಿ ಮಾಡಬೇಕು ಅಂತೇಳಿ ಘಟನೆ ನಡೆದಾಗ ಹೋರಾಟ ನಡೀತಲ್ಲಿ. ಹೋರಾಟ ಯಾವ ಪ್ರಮಾಣದಲ್ಲಿ ನಡೀತು ಅಂತ ಹೇಳಿದ್ರೆ, ಎಲ್ಲ ಗೋವುಗಳನ್ನು ಆ ಒಂದು ಪಶುಸಂಗೋಪನಾ ಆಸ್ಪತ್ರೆಗೆ ಕರ್ಕೊಂಡೋಗಿ ನಮಗೆ ಬೇಕು ಅಂಥೇಳಿ ಗೋವುಗಳು ಕೇಳಿದ ಹಾಗೆ ಆ ರೀತಿಯ ಒಂದು ಹೋರಾಟವನ್ನು ರೂಪಿಸಿದರು. ಅದ್ರ ಪರಿಣಾಮ ಇವತ್ತು, ಅವತ್ತು ಯಾವ ಹೋರಾಟದ ಮುಖ್ಯ ಆ ಗೋವು ಶಕ್ತಿ ಕೊಟ್ಟಿತ್ತು, ಆ ಗೋವಿನ ಕೆಚ್ಚಲಿಗೆ ಕೈ ಹಾಕಿದ್ದಾರೆ. ಈ ಮನೆ ಗೋವುಗಳೇ ಕರ್ಣ ಅಂತ ಏನು ಆ ಕುಟುಂಬದ ವ್ಯಕ್ತಿ ಇದ್ದಾನೆ, ಅವರು ಹೋರಾಟದ ನೇತೃತ್ವವನ್ನು ತಗೊಂಡಿದ್ದರು. ಅವರ ಮನೆ ಗೋವುಗಳನ್ನು ಅಲ್ಲಿಗೆ ತಗೊಂಡೋಗಿದ್ದರು. ಅದಾದ ಮೇಲೆ ಹೋರಾಟ ಮಾಡಿದಂಥ ಪರಿಣಾಮ, ನ್ಯಾಯಾಲಯದಲ್ಲೂ ಕೂಡ ಆದಂಥ ಪರಿಣಾಮ, ಅದಕ್ಕೆ ಯಶಸ್ಸು ಸಿಕ್ತು. ಅದು ಉಳ್ಕೊಳ್ತು ಜಾಗ. 6-8 ತಿಂಗಳ ಹಿಂದೆ ನಡೆದಂಥ ಘಟನೆ ಇದು ಈ ಸ್ವರೂಪ ತಗೊಂಡಿದೆ. ಬರೀ ಇಷ್ಟೇ ಇಲ್ಲ, ಎಷ್ಟು ಅಮಾನವೀಯವಾಗಿ ನಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ನಾನು ಅಲ್ಲಿರುವಂಥ ಒಬ್ಬ ಕಾರ್ಯಕರ್ತರಿಗೆ ನಾನು ಮಾತಾಡಿದೆ. ಅವರು ಹೇಳ್ತಾರೆ, ಆ ಮನೆಯ ಹಸುಗಳ ಹಿಂಬದಿಗೆ ಸರಳನ್ನು ಪೋಣಿಸಲಾಗಿತ್ತು ಅಂತೇಳಿ ಸರಳನ್ನು ಹಾಕುವಂಥ ಕೆಲಸವನ್ನು ಮಾಡಿದರು. ಏನು ಯೂರಿನ್ ಪಾಸ್ ಮಾಡುವಂಥ ಜಾಗ ಇದೆ, ಅಲ್ಲಿಗೆ ಸರಳನ್ನು ಹಾಕುವಂಥ ಕೆಲಸವನ್ನು, ಆ ಕುಕೃತ್ಯವನ್ನು ಕೂಡ ಮಾಡಿದ್ರು ಅನ್ನೋಂಥ ಮಾತನ್ನು ಅಲ್ಲಿಯ ಜನ ಹೇಳ್ತಾರೆ. ಇಷ್ಟೆಲ್ಲ ನಡೀತಾ ಇದ್ರು ಅಲ್ಲೊಂದು ರಕ್ಷಣಾ ವ್ಯವಸ್ಥೆ ಇದೆಯಾ, ಪೊಲೀಸ್ ಇಲಾಖೆ ಇದೆಯಾ ಇಲ್ವಾ ಅಂತ ನೋಡಬೇಕಲ್ಲ. ಸರ್ಕಾರ ಅಂತೂ ಸತ್ತು ಹೋಗ್ಬಿಟ್ಟಿದೆ ಈ ರಾಜ್ಯದಲ್ಲಿ. ಮನುಷ್ಯರನ್ನು ಕಾಪಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಇವತ್ತು ಗೋವುಗಳನ್ನು ಕಾಪಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲದಿರೋಂಥ ಸ್ಥಿತಿ ಈ ರಾಜ್ಯ ಸರ್ಕಾರದ ಒಂದು ಕೈಗನ್ನಡಿಯಾಗಿ ಇವತ್ತು ಉಳ್ಕೊಂಡಿರುವಂಥದ್ದು.
ನಾವು ಏನಾದ್ರು ಹೇಳಿದ್ರೆ ಅದಕ್ಕೆ ರಾಜಕಾರಣ ಬೆರೆಸುವಂಥ ಕೆಲಸವನ್ನು ಈ ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಗೋಹತ್ಯೆ ನಿಷೇಧದ ಕಾನೂನು ಜಾರಿಗೆ ತರ್ರಿ ಅಂತ ಹೇಳಿದ್ರೆ ನಾವು ಅಧಿಕಾರಕ್ಕೆ ಬಂದರೆ ನಾವು ತಂದಂಥ ಕಾನೂನನ್ನು ನಾವು ವಾಪಸ್ ತೆಗಿತೀವಿ ಅಂತ ಹೇಳುವಂಥ ನೀಚ ಬುದ್ಧಿಯ ಪರಿಣಾಮ ಈ ಗೋವುಗಳ ಕಚ್ಚಲನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಇರುವಂಥದ್ದು. ವಿಧಾನಸೌಧದಲ್ಲಿ ಕೂತಿರೋಂಥ ವ್ಯಕ್ತಿ ಈ ಹಿಂದೆ ಒಂದು ಮಾತನ್ನು ಉಲ್ಲೇಖ ಮಾಡಿಬಿಟ್ರು, ಗೋಮಾಂಸ ತಿಂದರೆ ಏನು ಮಹಾ ಪಾಪ ಬರುತ್ತೆ, ನಾನು ತಿಂತೇನೆ ಅನ್ನೋಂಥ ಮಾತನ್ನು ಹೇಳಿದಂಥ ಘಟನೆ ಇವತ್ತು ನನ್ನ ಕಣ್ಣು ಮುಂದೆ ಎದುರಿಗೆ ಬಂದು ನಿಂತ್ಕೊಳ್ತಾ ಇದೆ. ಇದರ ಪರಿಣಾಮ ಇವತ್ತು ಗೋವುಗಳ ಸಂತತಿ ಕಡಿಮೆ ಆಗ್ತಾ ಇರುವಂಥದ್ದು. ನಾನು ಗೋವನ್ನು ತಿಂತೇನೆ ಅಂತ ಹೇಳಿದಂಥ ಒಬ್ಬ ಮುಖ್ಯಮಂತ್ರಿಯ ಮಾತು ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಕಾರಣ ಆಗಿದೆ ಅಂತ ಹೇಳಿ ನಾನು ಈ ಸಂದರ್ಭ ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಾಯ್ದೆ ತನ್ನಿ ಅಂತ ಹೇಳಿದರೆ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಅವತ್ತು ಸಿದ್ದರಾಮಯ್ಯನವರಿದ್ದರು, ಇವತ್ತು ಸಿದ್ದರಾಮಯ್ಯನವರೇ ಇರುವಂಥದ್ದು. ಅವತ್ತು ಅವರೇ ಹೇಳಿದ್ರು ನಾನು ತಿಂತೇನೆ, ನಮ್ಮ ಆಹಾರ ಪದ್ಧತಿ ಏನೇನೋ ಕಥೆಗಳನ್ನು ಹೇಳಿಬಿಟ್ರು. ಎಗ್ಗಿಲ್ಲದೆ ಗೋಹತ್ಯೆ ಇವತ್ತು ನಡೀತಾ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಚೀಲ ಚೀಲಗಳಲ್ಲಿ ಗೋವಿನ ಚರ್ಮ, ಗೋವಿನ ಮಾಂಸದ ತುಂಡುಗಳು ನದಿಗಳಲ್ಲಿ ತೇಲ್ಬಿಡುವಂಥ ಕೆಲಸವನ್ನು ಮಾಡಿರೋದು ನಾವು ನೋಡ್ತಾ ಇದ್ದೇವೆ. ಒಂದು ವಾರದ ಕೆಳಗೆ ನಾವು ಅದನ್ನು ಓದಿದ್ದೇವೆ ಪತ್ರಿಕೆಗಳಲ್ಲಿ. ಈ ರೀತಿ ಯಾರದ್ದು ಭಯ ಇಲ್ಲದೆ ಎಗ್ಗಿಲ್ಲದೆ ಗೋವುಗಳ ಹತ್ಯೆ ನಡೀತಾ ಇರೋಂಥದ್ದಕ್ಕೆ ಸರಿಯಾದಂಥ ಕ್ರಮ ತಗೊಳ್ಳೋವಂಥ ಕಾಂಗ್ರೆಸ್ಸಿನ ಸರ್ಕಾರದ ಧೋರಣೆ ಇವತ್ತು ಕೆಚ್ಚಲು ಕಳ್ಕೊಳ್ಳುವಂಥ ಸ್ಥಿತಿ ಈ ಹಸುಗಳು ನೋಡ್ತಾ ಇರುವಂಥದ್ದು. 3 ಕೆಚ್ಚಲು ಕೊಯ್ತಾರೆ, 2 ಹಸುಗಳಿಗೆ ಕಾಲಿಗೆ ವಧೆಯನ್ನು ಮಾಡ್ತಾರೆ. ಒಟ್ಟು 5 ಹಸುಗಳ ಒಂದು ನಡೆದಂಥ ಘಟನೆ ಇಷ್ಟಕ್ಕೆ ನಿಂತಿಲ್ಲಲ್ಲ ಇದು. ಅದಕ್ಕೋಸ್ಕರ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ, ನೀವು ಗೋವಿನ ಶಾಪಕ್ಕೆ ಗುರಿಯಾಗಿ ಸಾಯ್ತೀರಾ ಅನ್ನೋಂಥ ಪದಪ್ರಯೋಗದ ನೋವಿನ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಗೋವಿನ ಶಾಪ ನಿಮಗೆ ತಡೆದು ಇನ್ಯಾರಿಗೂ ತಡೆದಿರೋಕ್ಕೆ ಸಾಧ್ಯನೇ ಇಲ್ಲ. ಕೊಳ್ಳೇಗಾಲದಲ್ಲಿ ಮೇವನ್ನು ತಿನ್ಲಿಕ್ಕೆ ಹೋದರೆ ಆ ಮೇವು ತಿನ್ಲಿಕ್ಕೆ ಹೋದಂಥ ಬಾಯಿ ಸ್ಫೋಟ ಆಗತ್ತೆ. ಪತ್ರಿಕೆಯಲ್ಲಿ ಓದಿದ್ದೆ ನಾನಿವತ್ತು. ಮೇವು ತಿನ್ನಲಿಕ್ಕೆ ಹೋಗುತ್ತೆ ಗೋವು, ಸ್ಫೋಟ ಆಗತ್ತೆ, ಇಡೀ ಬಾಯಿ ಪೂರ್ತಿ ಓಪನ್ ಆಗಿ ಹೊರಗಡೆಗೆ ಬರುತ್ತೆ.
ಈ ರೀತಿಯ ದುಷ್ಕೃತ್ಯಗಳು ನಡೀತಾ ಇದ್ರು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅವರ ಬಗ್ಗೆ ಕ್ರಮ ತಗೊಳ್ತೇವೆ ಇದಕ್ಕೆ ಸೀಮಿತವಾಗಿ ಆ ಮಾತುಗಳನ್ನು ಆಡ್ತಾ ಇರುವಂಥದ್ದು ಇದೊಂದು ದುರ್ದೈವದ ಸಂಗತಿ. ಹಸುವಿನ ಬಾಯಿ ಛಿದ್ರ ಆಗೋಗ್ಬಿಟ್ಟಿದೆ ಇವತ್ತು. ಒಂದು ಕಡೆ ಕೆಚ್ಚಲನ್ನು ಕಟ್ ಮಾಡ್ತಾರೆ, ಒಂದು ಕಡೆ ಹಸು ಮೇಯ್ಲಿಕ್ಕೆ ಹೋದಂಥ ಸಂದೊಳಗೆ ಆಗ ಒಂದು ಮೇವಿನ ಜೊತೆಗೆ ಆ ಸ್ಫೋಟಕವನ್ನು ಇಡ್ತಾರೆ, ಬ್ಲಾಸ್ಟ್ ಮಾಡ್ತಾರೆ. ಕಲ್ಲನ್ನು ಬ್ಲಾಸ್ಟ್ ಮಾಡ್ದಂಗೆ ಒಂದು ಗೋವಿನ ಬಾಯನ್ನು ಬ್ಲಾಸ್ಟ್ ಮಾಡ್ತಾರೆ. ಆ ಸ್ಥಿತಿಗೆ ಹೋಗ್ತಾರೆ. ಆ ಮಾನಸಿಕತೆ ಇದೆ ಅಂತ ಹೇಳಿದ್ರೆ ಬಿಗಿಯಾದಂಥ ಕ್ರಮದ ಒಂದು ಆಲೋಚನೆ ಈ ರಾಜ್ಯ ಸರ್ಕಾರಕ್ಕೆ ಬಂದಿಲ್ಲದೆ ಇರುವ ಪರಿಣಾಮ ಈ ರೀತಿ ಕೃತ್ಯಗಳು ದಿನೇ ದಿನ ನಡೀತಾ ಇರುವಂಥದ್ದು. ನಾನು ಅವಾಗಲೇ ಹೇಳಿದೆ, ಅಡ್ವೊಕೇಟ್ ಗಿರೀಶ್ ಭಾರದ್ವಾಜ್ ಇಲ್ಲದೆ ಹೋಗಿದ್ದರೆ ನಮ್ಮ ಈ ಒಂದು ವಿನಾಯಕ ನಗರದ ಜಾಗ, ಪಶು ಸಂಗೋಪನೆಗೆ ಸಂಬಂಧಪಟ್ಟಂಥ ಆಸ್ಪತ್ರೆಯ ಜಾಗ ಇವತ್ತು ಪಶುಗಳ ಪರವಾಗಿ ಇರ್ತಾ ಇರಲಿಲ್ಲ. ಅವ್ರು ಹೋರಾಟ ಮಾಡಿದಂಥ ಪರಿಣಾಮ ಅದು ಉಳಿಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಅಲ್ಲಿ ಇನ್ನೊಂದು ಘಟನೆ ನಡೆದಿದೆ, ಪಿಜ್ಜಾ ಡೆಲಿವರಿ ಮಾಡುವಂಥ ಒಬ್ಬ ಹುಡುಗ ಮಾದಕ ದ್ರವ್ಯಗಳನ್ನು ತಗೊಂಡಂಥ ಒಬ್ಬ ವ್ಯಕ್ತಿಗಳ ಗುಂಪು ಅವನ ಮೇಲೆ ಹಲ್ಲೆ ಮಾಡುತ್ತೆ, ಯಾವುದೇ ಕ್ರಮ ತಗೊಳ್ಳೋದಿಲ್ಲ. 20% ಇರುವಂಥ ಹಿಂದೂಗಳನ್ನು ಖಾಲಿ ಮಾಡಿಸೋ ಒಂದು ಹುನ್ನಾರ ಆ ಜಾಗದಲ್ಲಿ ನಡೀತಾ ಇರುವಂಥದ್ದು. ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಆಲೋಚನೆ ಮಾಡುವಂಥದ್ದು ಬಹಳ ಅಗತ್ಯ ಇದೆ. ರಕ್ಷಣಾ ಇಲಾಖೆಯೂ ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡುವಂಥದ್ದು ಬಹಳ ಅಗತ್ಯ ಇದೆ.